ಸ್ನೇಹಿತರೆ, ಮತ್ತೊಂದು ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ, ಸೊ ಅಂತವ್ರಿಗೆ ಇದು ಒಂದು ಉಪಯುಕ್ತವಾದಂತ ಮಾಹಿತಿ. ಸ್ನೇಹಿತರೆ, ಎಸ್ಪೆಷಲಿ ಎರಡು ಹಾಗೂ ಮೂರನೇ ಕಂತುಗಳ ಹಣ ಬಿಡುಗಡೆ. ಸ್ನೇಹಿತರೆ, ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ, ಇದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಸ್ನೇಹಿತರೆ, ಬಹಳಷ್ಟು ಮಂದಿ ಆ ಎಲ್ಲಾ ಪ್ರಯತ್ನ ಮಾಡಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಕೆಲವರಿಗೆ ಬಂದಿಲ್ಲ. ಸೊ ಅಂತವ್ರಿಗೆ ಹೇಳೋದೊಂದೇ, ಬೇಜಾರಾಗಕ್ ಹೋಗಬೇಡಿ, ಹಣ ಬಂದೇ ಬರುತ್ತೆ. ಸೊ ಯಾಕಂದ್ರೆ ಕೆಲವೊಂದು ರೂಲ್ಸ್ ಗಳ ಪ್ರಕಾರ ಹಣ ಬಿಡುಗಡೆ ಆಗುವಲ್ಲಿ ತೊಂದರೆ ಆಗ್ತಾ ಇರ್ಬೋದು, ಅಥವಾ ಕೆಲವೊಂದು ತಾಂತ್ರಿಕ ದೋಷಗಳಿಂದ ತೊಂದರೆ ಆಗ್ತಾ ಇರ್ಬೋದು. ಸೊ ಈ ಒಂದು ಎರಡು ಕಾರಣ ಬಿಟ್ರೆ ನಿಮಗೆ ಬೇರೆ ಕಾರಣ ಇಲ್ಲ ಅಂತ ಹೇಳ್ಬೋದು. ಸೊ ಆದ್ರೂ ಕೂಡ ನಿಮಗೆ ಹಣ ಬರುತ್ತೆ. ಅಂದ್ರೆ ಈ ತಿಂಗಳ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ತಿಂಗಳಾದ್ರೂ ನಿಮ್ಮ ಖಾತೆಯಲ್ಲಿ ಹಣ ಇರುತ್ತೆ. ಸ್ನೇಹಿತರೆ, ಇವತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವ ಒಂದು ಮಾಹಿತಿ ಪ್ರಕಾರ ಒಂದು ಗುಡ್ ನ್ಯೂಸ್, ಇವತ್ತ ಯಾವ ಕಂತುಗಳ ಹಣ ನಿಮ್ಮ ಖಾತೆಗೆ ಬರುತ್ತೆ, ಯಾವ್ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಬಂದಿಲ್ಲ, ಸೊ ಅಂತವ್ರು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಜೊತೆಗೆ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವ ಮಾಹಿತಿ ಪ್ರಕಾರ ಒಟ್ಟು ಹದಿಮೂರು ಜಿಲ್ಲೆಗಳಿಗೆ ಇವತ್ತ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗ್ತಾ ಇದೆ ಅಂತೆ. ಅಂದ್ರೆ ಆ ನಿಮ್ಗೆಲ್ಲ ಗೊತ್ತಿರ್ಬೋದು ಆ ಯಾವ ರೀತಿ ಸಂಡೇ ಇದೆ, ಇವತ್ತ ಯಾವ ರೀತಿ ಹಣ ಬರುತ್ತೆ ಅಂತ. ಸ್ನೇಹಿತರೆ, ಇದು ಎಲ್ಲ ಮೊನ್ನೆ ಶುಕ್ರವಾರ ದಿನನೇ ಮಾಡಿರುವಂತ ಪ್ಲಾನ್ ಅಂತೆ. ಅಂದ್ರೆ ಆಟೋಮೆಟಿಕ್ ಆಗಿ ಡಿ ಬಿ ಟಿ ಅನ್ನ ಸೆಟ್ ಮಾಡಿದಾರಂತೆ. ಅಂದ್ರೆ ನಿಮಗೆ ಏನು ಒಂದ್ ದಿನಕ್ಕೆ ಒಂದಿಷ್ಟು ಅಮೌಂಟ್ ಅಂತ ರಿಲೀಸ್ ಆಗ್ಬೇಕಂತ ರೂಲ್ಸ್ ಇರುತ್ತಲ್ಲ, ಸೊ ಅದೇ ಪ್ರಕಾರ ನಿಮಗೆ ಆ ಡೇಟ್ ಅನ್ನ ಸೆಟ್ ಮಾಡಿರ್ತಾರಂತೆ. ಹಣ ರಿಲೀಸ್ ಆಗಿರುತ್ತೆ ಆಲ್ರೆಡಿ, ಅಂದ್ರೆ ಬ್ಯಾಂಕ್ಗಳಿಗೆ ರಿಲೀಸ್ ಮಾಡಿರ್ತಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯವರು. ಸೊ ಆದ್ರೆ ಒಂದು ದಿನಕ್ಕೆ ಇಷ್ಟಂತ ಹಣ ರಿಲೀಸ್ ಆಗುತ್ತೆ. ಅದೇ ಪ್ರಕಾರ ಇವತ್ತು ಒಟ್ಟು ಹದಿಮೂರು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಎರಡನೇ ಕಂತು ಹಾಗೂ ಮೂರನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ ಅಂತೆ. ಅಂದ್ರೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಎರಡನೇ ಕಂತು ಹಾಗೂ ಮೂರನೇ ಕಂತಿನ ಹಣ ಬಂದಿಲ್ಲ, ಸೊ ಅಂತವ್ರಿಗೆ ಇದೊಂದು ಗುಡ್ ನ್ಯೂಸ್. ಮತ್ತೆ ಅಂತವ್ರು ತಪ್ಪದೆ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಹೌದು ಸ್ನೇಹಿತರೆ, ಹದಿಮೂರು ಜಿಲ್ಲೆಗಳಂತ ಹೇಳಿದ್ದಾರೆ. ಹದಿಮೂರು ಜಿಲ್ಲೆಗಳಂದ್ರೆ ಯಾವ್ಯಾವ ಅಂತ ತಿಳಿಸ್ಕೊಡ್ತೀನಿ. ಹಾಸನ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಗದಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಧಾರವಾಡ ಜಿಲ್ಲೆ, ದಾವಣಗೆರೆ, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು. ಈ ಒಂದು ಹದಿಮೂರು ಜಿಲ್ಲೆಗಳಿಗೆ ಇವತ್ತ ಏನಿದೆ ಅಂದ್ರೆ ಮೊನ್ನೆ D B T online set ಮಾಡಿದಾರಂತೆ. ಅದೇ ಪ್ರಕಾರ ಇವತ್ತ ಈ ಹದಿಮೂರು ಜಿಲ್ಲೆಯವರಿಗೆ ಗೃಹಲಕ್ಷ್ಮಿ ಯೋಜನೆಯ ಎರಡನೇ ಕಂತು ಹಾಗೂ ಮೂರನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದಾರಂತೆ. ಸೊ ಅಂದ್ರೆ ಯಾರಿಗೆ ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಹಣ ಬಂದಿಲ್ಲ, ಸೊ ಅಂತವ್ರು ಟೆನ್ಷನ್ ಬೇಡ, ಇವತ್ತ ನಿಮ್ಮ ಖಾತೆಗೆ ಹಣ ಬರುವಂತ ಎಲ್ಲ ಸಾಧ್ಯತೆಗಳು ಇವೆ. ಹೌದು ಸ್ನೇಹಿತರೆ, ಯಾಕಂದ್ರೆ ಆ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿರುವಂತ ಮಾಹಿತಿ ಇದು. ಸೊ ನಿಮ್ಮ ಖಾತೆಗೆ ಎರಡು ಕಂತುಗಳ ಹಣ ಬಂದಿಲ್ಲ ಅಂದ್ರೆ ನಾಲ್ಕು ಸಾವಿರ ಒಟ್ಟಿಗೆ ಹಣ ಬರುತ್ತೆ. ಯಾಕಂದ್ರೆ ಬಹಳಷ್ಟು ಮಂದಿ ಸರ್ ನೀವು ದಿನ ಹೇಳ್ತೀರಾ ಈ ಒಂದು ಹಣ ಬಿಡುಗಡೆ ಆಗುತ್ತಂತ, ಯಾಕೆ ಬಂದಿಲ್ಲ ಅಂತ ಕೇಳ್ಬೋದು. ಸ್ನೇಹಿತರೆ, ಇದಕ್ಕ ಒಂದು ರೀಸನ್ ನಾನು ಕೊಡಬಲ್ಲೆ. ಯಾಕಂದ್ರೆ ನಮ್ಗೆ ಖುದ್ದಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲೇ ಕೇಳಿದಂತ ಒಂದು ಮಾಹಿತಿ ಇದು. ಸ್ನೇಹಿತರೆ, ಇವತ್ತ ಹಣ ರಿಲೀಸ್ ಮಾಡಿದ್ರೆ ನಿಮಗೆ ಮೇ ಬಿ ಸ್ವಲ್ಪ ಜನಕ್ಕ ಇವತ್ತು ಬರ್ಬೋದು, ಇನ್ನು ಸ್ವಲ್ಪ ಜನಕ್ಕ ನಾಳೆ ಬರ್ಬೋದು. ಈ ರೀತಿಯಾಗಿ ಹತ್ತು ದಿನಗಳ ಕಾಲಾವಕಾಶ ಇರುತ್ತಂತೆ. ಹತ್ತು ದಿನಗಳ ಕಾಲಾವಕಾಶದಲ್ಲಿ ಈ ಏನ್ ಹಣವನ್ನ ರಿಲೀಸ್ ಮಾಡಿರ್ತಾರೆ, ಯಾವ ಜಿಲ್ಲೆಗೆ ಯಾರಿಗೆ ಸೇರ್ಬೇಕಂತ ಆ ಒಂದು ಹಣ ಹೋಗಿ ಸೇರುತ್ತೆ. ಕೆಲವ್ರಿಗೆ ಡಬಲ್ ಕಂತು ಬರ್ಬೋದು, ಇನ್ನು ಕೆಲವರಿಗೆ ಸಿಂಗಲ್ ಕಂತು ಬರ್ಬೋದು. ಈ ರೀತಿಯಾಗಿ ಹಣ ಬರ್ತಾನೆ ಇರುತ್ತೆ. ಸ್ನೇಹಿತರೆ, ಯಾರ್ಯಾರಿಗೆ ಹಣ ಬಂದಿದೆ ಅನ್ನೋದನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಮುಖಾಂತರ ಮರೆಯದೇನೆ ತಿಳಿಸಿ.